ಶಂಭೋ ಶಿವಶಂಕರ ಹರ ಮಹಾದೇವ್. ವೀಕ್ಷಕರೇ, ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಅವರು ನಿಮ್ಮಂತೆ ಆಕರ್ಷಣೆ ಆಗಬೇಕು, ನೀವು ಹೇಳಿದ ರೂಪದಲ್ಲಿ ಕೇಳಬೇಕು, ನಿಮ್ಮಂತೆ ವಶೀಕರಣ ಆಗಬೇಕು ಅಂದ್ರೆ ವೀಕ್ಷಕರೇ ಈ ಒಂದು ವಿಶೇಷ ತಂತ್ರ ಮಾಡಿ. ವೀಕ್ಷಕರೇ, ಎರಡು ಬಾಳೆಹಣ್ಣು ತೆಗೆದುಕೊಳ್ಳಿ. ಒಂದು ಬಾಳೆಹಣ್ಣಿನ ಮೇಲೆ ನೀವು ಇಷ್ಟಪಡುವಂತಹ ವ್ಯಕ್ತಿ ಹೆಸರು ಹಾಗೂ ಇನ್ನೊಂದು ಬಾಳೆಹಣ್ಣಿನ ಮೇಲೆ ನಿಮ್ಮ ಹೆಸರು. ನಾನಿಲ್ಲಿ ಉದಾಹರಣೆಗೆ ವಿಶ್ವನಾಥ್ ಮತ್ತೆ ರಾಗಿಣಿ ಅಂತ ಹೆಸರು ಬರೆದಿದ್ದೀನಿ ವೀಕ್ಷಕರೇ. ಈ ರೀತಿ ನೀವು ಆ ಬಾಳೆಹಣ್ಣಿನ ಮೇಲೆ ಹೆಸರು ಬರೆದು ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ ವಶೀಕರಣ ಮಂತ್ರ ರೀಂ ಶ್ರೀಂ ರೀಂ. ಈ ಒಂದು ಮಂತ್ರವನ್ನು ಐವತ್ತೈದು ಬಾರಿ ಪಠಣೆ ಮಾಡಿ ವೀಕ್ಷಕರೇ. ಪಠಣೆ ಆದ ದಿನದಂದು ನೀವು ಅವರ ಹೆಸರು ಬರೆದಿರುವಂತಹ ಬಾಳೆಹಣ್ಣನ್ನು ಅವರಿಗೆ ನೈವೇದ್ಯ ರೂಪದಲ್ಲಿ ತಿನ್ನಿಸ್ಬೇಕಾಗತ್ತೆ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ. ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸು. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾವುದೇ ಘೋರ ನಿಗೂಢ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಪಡೆದುಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ. ನೂರಾರು ಕುಟುಂಬಗಳಿಗೆ ಪರಿಹಾರ ನೀಡಿದ್ದಾರೆ.